Agni, forever on fire.
ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ನಲ್ಲಿ ಡಿ ಗ್ಯಾಂಗ್ನ ಕ್ರೌರ್ಯ ಬೆಳಕಿಗೆ ಬರ್ತಾ ಇದೆ. ಬಗೆದಷ್ಟು ಈ ಕ್ರೌರ್ಯ ಬಯಲಾಗ್ತಾ ಇದೆ. ಎಷ್ಟೆಲ್ಲ ಚಿತ್ರಹಿಂಸೆ ಕೊಟ್ಟಿದ್ರು, ಯಾವ ಕಾರಣಕ್ಕಾಗಿ ಹತ್ಯೆ ಆಯಿತು, ಏನೆಲ್ಲ ಮೆಸೇಜ್ ಮಾಡಿದ್ದ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಮಾಹಿತಿಗಳು ಒಂದೊಂದಾಗಿ ಹೊರಬರ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿ pavitra gowda ಅಟ್ಟಹಾಸ ಕೂಡ ಉಲ್ಲೇಖ ಆಗಿದೆ. ಕೇವಲ ದರ್ಶನ್ ಮಾತ್ರನಾ? pavitra gowda ಅಟ್ಟಹಾಸ ಯಾವ ರೀತಿಯಾಗಿ ಮಾಡಿದ್ರು ಅದು ಕೂಡ ಈ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ರೇಣುಕಾಸ್ವಾಮಿಯನ್ನ ಪವಿತ್ರ ಕಾಲಿಗೆ ಬೀಳಿಸಿದ್ರು ದರ್ಶನ್. ಹೊಡೆದ್ರು ಹೊಡೆದ್ರು, ಹಲ್ಲೆ ಮಾಡಿದ್ರು, ಎಷ್ಟೇ ಗೋಗರಿದ್ರು ಕೂಡ, ಎಷ್ಟೇ ಅತ್ತು ಅವಲತ್ಕೊಂಡ್ರು ಕೂಡ, ಎಷ್ಟೇ ಕ್ಷಮೆ ಯಾಚಿಸಿದ್ರು ಬಿಡಲೇ ಇಲ್ಲ. ರೇಣುಕಾಸ್ವಾಮಿಯನ್ನ pavitra gowda ಕಾಲಿಗೂ ಕೂಡ ದರ್ಶನ್ ಅವರು ಬೀಳಿಸಿದ್ರು. ಮೆಸೇಜ್ ಮಾಡ್ತೀಯಾ ಮಗನೇ, ಬೀಳು ಕಾಲ್ಗೆ, ಕ್ಷಮೆ ಕೇಳುವಂತ ಕಾಲಿಗೂ ಕೂಡ ಬೀಳಿಸಿದ್ರು. ರೇಣುಕಾಸ್ವಾಮಿ ಕಾಲಿಗೆ ಬಿದ್ದು ತಪ್ಪಾಯಿತು ಕ್ಷಮಿಸ್ಬಿಡಿ ಅಂತ ಕ್ಷಮೆ ಕೂಡ ಕೇಳಿದ್ದ. ಖಾಸಗಿ ಪಾರ್ಟಿ, ಒಂದು ಖಾಸಗಿ ಪಾರ್ಟ್ ಕಳಿಸಿ ಮುಜುಗರ ಮಾಡ್ತೀಯಾ ಅಂತ ಪ್ರಶ್ನೆ ಕೂಡ ಮಾಡಿದ್ರು. ನನ್ನನ್ನ ದುಡ್ಡು ಕೊಟ್ಟು ಸಾಕ್ತೀಯಾ, ನನ್ನ ರೇಟ್ ಏನಾದರೂ ಕೇಳ್ತೀಯಾ ಅಂತ ಅವರು ಪ್ರಶ್ನೆ ಮಾಡಿದ್ರಂತೆ. ಮಗನೇ, ನಿನ್ನ ಮುಗಿಸೋದಕ್ಕೆ ನಾನು ಕಾಯ್ತಾ ಇದೆಯಾ ಅಂತ pavitra gowda ಅವರು ಅಟ್ಟಹಾಸ ಮೆರೆದ್ರಂತೆ. ಚಪ್ಪಲಿ ತಗೊಂಡು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಕೂಡ ಮಾಡಿದ್ರಂತೆ. ಇನ್ನು ಗಾಯಗೊಂಡಿದ್ದಂತಹ ರೇಣುಕಾಸ್ವಾಮಿ ಮುಖಕ್ಕೆ ಹಲವಾರು ಬಾರಿ ಹಲ್ಲೆ ಮಾಡಿದ್ದಾರೆ. ಮುಖ ಮೋತಿ ನೋಡದೆ ಹೊಡೆದಿದ್ದಾರೆ. ರೇಣುಕಾಸ್ವಾಮಿ ಮುಖ ಮೋತಿ ನೋಡದೆ ಹಲವಾರು ಬಾರಿ ಹಲ್ಲೆ ಮಾಡಿದ್ದಾರೆ. ಎಷ್ಟೇ ಬೇಡ್ಕೊಂಡ್ರು, ಎಷ್ಟೇ ಅತ್ತು ಅವಲತ್ಕೊಂಡ್ರು ಜೀವ ಉಳಿಸ್ಬೇಡಿ ಅಂತ pavitra gowda ಹೇಳಿದ್ರಂತೆ. ಕಿಲ್ ಹಿಮ್, ಸಾಯಿಸ್ಬಿಡಿ ಇವನನ್ನ, ಯಾವುದೇ ಕಾರಣಕ್ಕೂ ಇವನನ್ನ ಜೀವಂತವಾಗಿ ಬಿಡಬೇಡಿ ಅಂತ pavitra gowda ಹೇಳಿದ್ರಂತೆ. ಇನ್ನು pavitra gowda ಹೇಳಿದ್ದೇ ಹೇಳಿದ್ದು, ಆತನ ಮೇಲೆ ಹಲ್ಲೆ ಮಾಡಿದ್ರು ಮಾಡಿದ್ರು, ಹೊಡೆದು ಹೊಡೆದು ಕೊಂದೇ ಹಾಕಿದ್ರು, ಕೊಲೆ ಮಾಡಿ ಬೀಸಾಕಿ ಅಂತ ಅಲ್ಲಿದ್ದವರಿಗೆ pavitra gowda ಹೇಳಿದ್ರಂತೆ. ಇನ್ನು ಹೊಡಿಬೇಕಾದ್ರೆ ನನ್ನನ್ನ ಸಾಕ್ತೀಯ ನೀನು, ನನ್ನ ರೇಟ್ ಕೇಳ್ತೀಯಾ ಅಂತ ಪ್ರಶ್ನೆ ಕೂಡ ಮಾಡಿದ್ರಂತೆ. ಚಪ್ಪಲಿ ತಗೊಂಡು ರೇಣುಕಾಸ್ವಾಮಿಗೆ ಹೊಡೆದ್ರಂತೆ. ಓಕೆ, ಹೊಡೆದ್ರು. ಆದರೆ ಅಲ್ಲಿದ್ದವ್ರು ಯಾರಿದ್ರು ಅವರಿಗೆ ಮೋಟಿವೇಟ್ ಕೂಡ ಮಾಡ್ತಾರೆ, ಹೊಡೆದಾಕಿ ಇವನ್ನ, ಕಿಲ್ಲಿಮ್, ಸಾಯಿಸ್ಬಿಡಿ ಇವನ್ನ ಅಂತ pavitra gowda ದರ್ಶನ್, ಅದೇ ರೀತಿ ಅವರ ಪಟಾಲಂ ಏನಿತ್ತು ಆ ಪಟಾಲಂಗೆ ಮೋಟಿವೇಟ್ ಮಾಡ್ತಾ ಇದ್ರು. ಹೊಡೆದಾಕಿ ಇವನ್ನ, ಯಾವುದೇ ಕಾರಣಕ್ಕೂ ಜೀವಂತವಾಗಿ ಬಿಡಬೇಡಿ ಅಂತ pavitra gowda ಹೇಳ್ತಾ ಇದ್ರು ಅನ್ನುವಂಥದ್ದು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. pavitra gowda ಕೂಡ ಅಟ್ಟಹಾಸವನ್ನ ಮೆರೆದಿದ್ರು. pavitra gowda ಕೂಡ ಚಪ್ಪಲಿಯಲ್ಲಿ ಹೊಡೆದಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
ಆತ ಏನೇ ಮೆಸೇಜ್ ಮಾಡಿದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲು ಮಾಡಬಹುದಾಗಿತ್ತು. ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಳಬೇಕು, ಕ್ರಮ ಕೈಗೊಳ್ಳಬಹುದಾಗಿತ್ತು. ಆದರೆ ಕಾನೂನು ಕೈಗೆ ತೆಗೆದುಕೊಳ್ಳುವ ಕೆಲಸವನ್ನು ಇವರೆಲ್ಲರೂ ಕೂಡ ಮಾಡಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಕಾಲಿಗೂ ಕೂಡ ಬೀಳಿಸಿದ್ರು, pavitra gowda ಕಾಲಿಗೂ ಕೂಡ ದರ್ಶನ್ ಅವರು ಬೀಳಿಸಿದ್ರು, ಕ್ಷಮೆ ಕೇಳುವಂತ. ಇನ್ನು ಎಷ್ಟೇ ಅತ್ತು ಅವಲತ್ಕೊಂಡ್ರು ಕೂಡ ಒಂದು ಫೋಟೋ ಕೂಡ ನಾವು ನಿನ್ನೆಯಿಂದ ನೋಡ್ತಾ ಇದ್ವಿ. ಈ ಫೋಟೋ ನೋಡಿದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ಕನಿಕರ ಬಂದ್ಬಿಡುತ್ತೆ. ಆದರೆ ಎಷ್ಟೇ ಅತ್ತು ಅವಲತ್ಕೊಂಡ್ರು, ಎಷ್ಟೇ ಮನವಿ ಮಾಡಿಕೊಂಡ್ರು, ಬಾಸ್ ನಾನು ನಿಮ್ಮ ಅಭಿಮಾನಿ, ನಾನು ನಿಮ್ಮ ಅಭಿಮಾನಿನೇ ಬಾಸ್, ಬಿಟ್ಟುಬಿಡಿ ನನ್ನ ಅಂತ ಎಷ್ಟೇ ಬೇಡ್ಕೊಂಡ್ರು ಕೂಡ, ಅತ್ತು ಅವಲತ್ಕೊಂಡ್ರು ಕೂಡ ಡಿ ಗ್ಯಾಂಗ್ ಬಿಡಲೇ ಇಲ್ಲ. ಇನ್ನು pavitra gowda ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಅಟ್ಟಹಾಸ ಮೆರೆದಿದ್ರು. ದರ್ಶನ್ ಅವರು ಖಾಸಗಿ ಪಾರ್ಟ್ ಕಳಿಸಿ ಮುಜುಗರ ಮಾಡ್ತೀಯಾ, ನನ್ನನ್ನು ದುಡ್ಡು ಕೊಟ್ಟು ಸಾಕ್ತೀಯಾ, ನನ್ನ ರೇಟ್ ಕೇಳ್ತೀಯಾ ಅಂತ pavitra gowda ಅವರು ಹೊಡೆದಿದ್ರಂತೆ. ಮಗನೇ ನಿನ್ನನ್ನು ಮುಗಿಸೋದಕ್ಕೆ ನಾನು ಕಾಯ್ತಾ ಇದ್ದೆ ಅಂತ pavitra gowda ಅಟ್ಟಹಾಸ ಮೆರೆದಿದ್ರು. ಚಪ್ಪಲಿ ತಗೊಂಡು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಕೂಡ ಮಾಡ್ತಾರೆ. ಗಾಯಗೊಂಡಿದ್ದಂತಹ ರೇಣುಕಾಸ್ವಾಮಿ ಮುಖಕ್ಕೆ ಹಲವಾರು ಬಾರಿ ಹಲ್ಲೆ ಕೂಡ ಮಾಡ್ತಾರೆ. ಎಷ್ಟೇ ಬೇಡ್ಕೊಂಡ್ರು, ಎಷ್ಟೇ ಮನವಿ ಮಾಡಿಕೊಂಡ್ರು, ಎಷ್ಟೇ ತಪ್ಪಾಯಿತು ಅಂತ ಕೇಳ್ಕೊಂಡ್ರು ಕೂಡ ಮನಸ್ಸು ಕರಗಲೇ ಇಲ್ಲ. ಹೊಡೆದು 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 ಕೊನೆಗೂ ಕೊಂದೇ ಹಾಕಿದ್ರು. ಕರೆಂಟ್ ಶಾಕ್ ಕೊಟ್ಟರು, ಚಿತ್ರಹಿಂಸೆ ಕೊಟ್ಟರು, ಏನೇನೆಲ್ಲ ತೆಗೆದುಕೊಂಡು ಹೊಡೆದಿದ್ರಲ್ವಾ ಎಲ್ಲವೂ ಕೂಡ ಲಭ್ಯ ಆಗಿದೆ. ಲಾಠಿ, ಕಟ್ಟಿಗೆ, ಮಾರಕಾಸ್ತ್ರಗಳನ್ನು ತೆಗೆದುಕೊಂಡು ಹೊಡೆದಿರುವಂಥದ್ದೆಲ್ಲವೂ ಕೂಡ ಈಗ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಸಿಕ್ಕಿದೆ. ಏನೆಲ್ಲ ಅಟ್ಟಹಾಸ ಮೆರೆದಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.